ಹಾಯ್ ಹಲೋ ನಮಸ್ಕಾರ ಫ್ರೆಂಡ್, ನೀವು ನೋಡ್ತಿದ್ದೀರಾ Vidyashree Bastwade cooking vlog YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಅಂಗನವಾಡಿ ಶಾಲೆಯಲ್ಲಿ ಬಾಣಂತಿಯರಿಗೆ ಅಂತ ಕೊಡುವ ರವೆಯಿಂದ ಸ್ಪೆಷಲ್ ಉಪ್ಪಿಟ್ಟು. ಉಪ್ಪಿಟ್ಟು ಮಾಡಲು ಬೇಕಾಗಿರುವಂಥ ಸಾಮಗ್ರಿಗಳು: ಈರುಳ್ಳಿ, ಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವಿನ ಸೊಪ್ಪು, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ. ಮಾಡುವ ವಿಧಾನ: ಗ್ಯಾಸ್ ಮೇಲೆ ಕಡಾಯಿಯನ್ನು ಇಟ್ಟು ರವೆಯನ್ನು ಚೆನ್ನಾಗಿ ಹುರಿದುಕೊಳ್ಳಬೇಕು. ಈ ರವೆ ಎಷ್ಟು ಚೆನ್ನಾಗಿ ಹುರಿತೋ ಅಷ್ಟು ಚೆನ್ನಾಗಿ ಉಪ್ಪಿಟ್ಟು ರೆಡಿಯಾಗುತ್ತೆ. ಏಕೆಂದರೆ ಇದು ಗೋಧಿ ರವೆ ಆಗಿರುವುದರಿಂದ ಸ್ವಲ್ಪ ಜಿಗುಟು ಜಿಗುಟಾಗಿರುತ್ತೆ. ಆದ ಕಾರಣ ಇದನ್ನು ಸ್ವಲ್ಪ ಹೆಚ್ಚಿಗೆ ಹುರಿಯಬೇಕು. ರವೆ ಕೆಂಪಗೆ ಬಣ್ಣ ಬರುವವರೆಗೂ ಹುರಿಯಬೇಕು. ಸ್ವಲ್ಪ ವಾಸನೆ ಕೂಡ ಬರಬೇಕು. ವಾಸನೆ ಅಂದರೆ ಹೊತ್ತಿದ್ದ ವಾಸನೆ ಅಲ್ಲ ಫ್ರೆಂಡ್. ಚೆನ್ನಾಗಿ ಹುರಿದು ಅದನ್ನು ಪ್ಲೇಟ್ಗೆ ತೆಗೆದುಕೊಂಡು ಅದೇ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಅದಕ್ಕೆ ಉದ್ದಿನಬೇಳೆ, ಜೀರಿಗೆ, ಸಾಸಿವೆ ಕೆಂಪಗಾಗುವವರೆಗೂ ಬಿಡಬೇಕು. ನಂತರ ಅದಕ್ಕೆ ಈರುಳ್ಳಿ, ಮೆಣಸಿನಕಾಯಿ, ಕರಿಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡ್ತಾ ಮಾಡ್ತಾ ಮಧ್ಯದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಅದರಲ್ಲಿ ಹಾಕಿ, ನಂತರ ಅದಕ್ಕೆ ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಫ್ರೈ ಚೆನ್ನಾಗಿ ಆದ ನಂತರ ಅದಕ್ಕೆ ನೀರನ್ನು ಹಾಕಿ, ನೀರು ಕುದಿ ಬಂದ ನಂತರ ಅದಕ್ಕೆ ಉಪ್ಪಿಟ್ಟು ಮಸಾಲೆಯನ್ನು 2 ಚಮಚದಷ್ಟು ಹಾಕಬೇಕು. ಈ ಉಪ್ಪಿಟ್ಟು ಮಸಾಲೆ ನೋಡಿ, ನೀವು ಅಂಗಡಿಗಳಲ್ಲಿ ನಾವು ದುಡ್ಡು ಕೊಟ್ಟು ತೊಗೊಳ್ತೀವಿ ಅಂದರೂ ಕೂಡ ಸಿಗೋದಿಲ್ಲ. ಇದನ್ನು ನಮಗೆ ಅಂಗನವಾಡಿ ಶಾಲೆಗಳಲ್ಲಿ ಫ್ರೀಯಾಗಿ ಕೊಡುತ್ತಾರೆ. ಆ ಪಾಕೆಟ್ ಮೇಲೇ ಇದೆ ನೋಡಿ, ಇದು ಮಾರಾಟಕ್ಕೆ ಇಲ್ಲ ಅಂತ. ಕೆಲವೊಂದಿಷ್ಟು ಜನ ಏನು ಮಾಡ್ತಾರಂದರೆ ಅದನ್ನು ತೊಗೊಂಡು ಬೇರೆಯವರಿಗೆ ಕೊಡ್ತಾರೆ ಒಂದು, ಇಲ್ಲ ಅಂದರೆ ಅದನ್ನು ದನ ಕರುಗಳಿಗೆ ಹಾಕಿಬಿಡ್ತಾರೆ. ಆದರೆ ಆ ಥರ ಮಾಡಬಾರ್ದು. ಅದನ್ನು ಸರಿಯಾಗಿ ನಾವು ಉಪಯೋಗ ಮಾಡಿಕೊಳ್ಬೇಕು. ಅದು ಫ್ರೀಯಾಗಿ ಸರ್ಕಾರದಿಂದ ನಮ್ಗೆ ಸಿಗ್ತಾ ಇದೆ ಅಂತಂದು ಅದನ್ನು ಆ ಥರ ನಾಶ ಮಾಡಬಾರ್ದು. ಅವುಗಳನ್ನು ಸರಿಯಾಗಿ ಉಪಯೋಗ ಮಾಡ್ಕೋಬೇಕು. ಅವರು ಸುಮ್ಮನೆ ಕೊಟ್ಟಿರಂಗಿಲ್ಲ, ನಮ್ಮ ಆರೋಗ್ಯವನ್ನು ಹದಗೆಡಿಸ್ಬೇಕಂತ ಕೊಟ್ಟಿರಂಗಿಲ್ಲ, ನಮ್ಮ ಆರೋಗ್ಯದ ಸಲುವಾಗಿ ಅವರು ಕೊಟ್ಟಿರ್ತಾರೆ. ಆದ ಕಾರಣ ಆ ಶಾಲೆಯಲ್ಲಿ ಯಾವುದೇ ಕೊಟ್ಟರೂ ಕೂಡ ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಉಪಯೋಗ ಮಾಡಿಕೊಂಡು ಹೋಗಬೇಕು. ದೇಶದಲ್ಲಿ ಕೋಟ್ಯಾಂತರ ಜನರಿಗೆ ಅನ್ನ ಸಿಗುವುದಿಲ್ಲ. ಒಂದೊಂದು ತುತ್ತಿಗೆ ಅನ್ನಿನ ಸಲುವಾಗಿ ಪರದಾಡ್ತಿರ್ತಾರೆ ಜನ. ಅಂಥದ್ರಲ್ಲಿ ಇದು ಫ್ರೀಯಾಗಿ ಸಿಗ್ತಿದೆ ಅಂತಂದು ಬಿಸಾಕಬಾರ್ದು. ಇನ್ನು ಮುಂದೆ ಆದರೂ ಸರಿಯಾಗಿ ಉಪಯೋಗ ಮಾಡಿಕೊಳ್ಳಿ. ಮಸಾಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಅದಕ್ಕೆ ರವಾವನ್ನು ಹಾಕಬೇಕು. ಆ ರವೆ ಹಾಕಿ ಚೆನ್ನಾಗಿ ಕುದಿಸಿ.
ಚೆನ್ನಾಗಿ ಕುದಿಸಿ ಸ್ವಲ್ಪ ಇನ್ನೂ ಸ್ವಲ್ಪ ನೀರಿರುವಾಗ ಏನು ಮಾಡಿ ಅಂದರೆ ಅದರ ಬಾಯಿ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಗ್ಯಾಸನ್ನು ಸ್ಲೋ ಆಗಿ ಇಟ್ಟು ಸ್ವಲ್ಪ ಹೊತ್ತು ಬಿಡಿ. ಒಂದೆರಡು ನಿಮಿಷ ಬಿಟ್ಟ ನಂತರ ಈಗ ಮುಚ್ಚಳವನ್ನು ತೆಗೆದು ಮತ್ತೆ ಸ್ವಲ್ಪ ಅದನ್ನ ಚೆನ್ನಾಗಿ ತಿರುಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉಪ್ಪಿಟ್ಟು. ನೋಡಿ, ಇದೇ ಬೆಳಗಿನ ನಾಷ್ಟ ಆಯಿತು. ನಮ್ಮ ದೇಶ ಕಸದಿಂದ ರಸ ತೆಗೆಯುವಂಥ ದೇಶ ಆಗಬೇಕ್ರಿ. ರಸದಿಂದ ರಸ ತೆಗೆಯೋದಲ್ಲ. ರಸದಿಂದ ರಸ ಎಲ್ಲರೂ ತೆಗಿತಾರೆ, ಕಸದಿಂದ ಯಾರಾದರೂ ರಸ ತೆಗಿತಾರ? ಆ ಪ್ರಯತ್ನವನ್ನು ನಾವು ಮಾಡಬೇಕು. ನೋಡಿ ಫ್ರೆಂಡ್, ಇನ್ನು ಮುಂದೆ ಆದರೂ ಬಾಣಂತಿಯರಿಗೆ, ಚಿಕ್ಕ ಮಕ್ಕಳಿಗೆ ಅಂಗನವಾಡಿ ಶಾಲೆಗಳಲ್ಲಿ ಕೊಡ್ತಕ್ಕಂಥ ಪದಾರ್ಥಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡ್ಕೋಬೇಕಂತ ಈ ವಿಡಿಯೋದ ಮುಖಾಂತರ ನಾನು ತಿಳಿಸ್ತೀನಿ. ಮತ್ತು ಈಗ ನಾ ವಿಡಿಯೋ ಮಾಡ್ತಾ ಇರೋರು ಕೂಡ ಬಾಣಂತಿನೇ ಆತೀನಿ. ಮತ್ತು ನನಗೆ ಬಾಣಂತನ ಯಾವಾಗಾಯಿತು, ಯಾವ ಮಗು ಆಯಿತು ಅಂತ ನಿಮ್ಗೆ ತಿಳ್ಕೊಬೇಕಂತ ಆಸಕ್ತಿ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋದಲ್ಲಿ ಹೇಳಿದಂಥ ಕಿವಿ ಮಾತು ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಬರುವವರೆಗೂ ಕಾಯ್ತಾ ಇರಿ. ಹೊಸ ಹೊಸ ರೆಸಿಪಿಗಳಿಗಾಗಿ ನೋಡ್ತಾ ಇರಿ Vidyashree Bastwade cooking vlog YouTube channel.